ಏಳನೇ ತರಗತಿ ಸಮಾಜ ವಿಜ್ಞಾನದ ಸ್ವಾತಂತ್ರ್ಯ ಚಳುವಳಿ ಅಂತಕ್ಕಂಥ ಒಂದು ವಿಷಯದ ಕುರಿತು ನಾವು ಕಳೆದ ಅವಧಿಯಿಂದ ಅಧ್ಯಯನವನ್ನು ಮಾಡ್ತಾ ಇದ್ದೀವಿ. ಇವತ್ತಿನ ಅವಧಿಯಲ್ಲಿ ಮುಂದುವರೆದಿರೋ ಭಾಗ ಭಾರತ ರಾಷ್ಟ್ರೀಯ ಕಾಂಗ್ರೆಸ್, ಮಂದಗಾಮಿಗಳ ಯುಗ, ತೀವ್ರಗಾಮಿಗಳ ಯುಗ, ಬಂಗಾಳದ ವಿಭಜನೆ, ಅದೇ ತರನಾಗಿ ಮುಸ್ಲಿಂ ಲೀಗ್ ಸ್ಥಾಪನೆ, ಈ ವಿಷಯಗಳ ಕುರಿತು ನಮ್ಮ ಶಾಲಾ ವಿದ್ಯಾರ್ಥಿಗಳು ಸಂಕ್ಷಿಪ್ತವಾಗಿರ್ತಕ್ಕಂಥ ಮಾಹಿತಿಯನ್ನ ನೀಡ್ತಾ ಇದ್ದಾರೆ, ಕೇಳೋಣ.
ನಾನು ಭಾರತ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಬಗ್ಗೆ ಹೇಳುತ್ತೇನೆ. ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ನಿವೃತ್ತ ಬ್ರಿಟಿಷ್ ನಾಗರಿಕ ಸೇವಾಧಿಕಾರಿ ಎಲ್ ಎನ್ ಆಕ್ಟಿವನ್ ಹ್ಯೂಮ್ ಅವರ ಕನಸಿನ ಕೂಸಾಗಿತ್ತು. ಇದು ಸಾಮಾನ್ಯ ಶಕ ಹದಿನೆಂಟುನೂರ ಎಂಬತ್ತೈದರಲ್ಲಿ ಸ್ಥಾಪಿತವಾಯಿತು. ಉಮೇಶ್ ಚಂದ್ರ ಬ್ಯಾನರ್ಜಿ ಅವರು ಕಾಂಗ್ರೆಸ್ಸಿನ ಮೊದಲ ಅಧ್ಯಕ್ಷರಾಗಿದ್ದರು. ಮುಂಬೈಯಲ್ಲಿ ನಡೆದ ಕಾಂಗ್ರೆಸ್ಸಿನ ಮೊದಲ ಅಧಿವೇಶನದಲ್ಲಿ ಎಪ್ಪತ್ತೆರಡು ಮಂದಿ ಪ್ರತಿನಿಧಿಗಳು ಭಾಗವಹಿಸಿದರು. ಅವರಲ್ಲಿ ಹೆಚ್ಚಿನವರು ವಕೀಲರು, ಪತ್ರಕರ್ತರು ಮತ್ತು ಸಮಾಜದ ಪ್ರತಿಷ್ಠಿತ ವರ್ಗದವರಾಗಿದ್ದರು. ವಾಸ್ತವವಾಗಿ ವಾಸ್ತವವಾಗಿ ಭಾರತ ರಾಷ್ಟ್ರೀಯ ಚಳವಳಿಗೆ ಚಾಲನೆ ನೀಡಿದ ಮೊದಲ ರಾಜಕೀಯ ವೇದಿಕೆಯಾಗಿತ್ತು. ಇನ್ನು ಅದರ ಉದ್ದೇಶಗಳು: ದೇಶದ ವಿವಿಧ ಭಾಗಗಳ ಭಾಗಗಳಲ್ಲಿರುವ ರಾಜಕೀಯ ಕಾರ್ಯಕರ್ತರ ನಡುವೆ ಸ್ನೇಹ ಸಂಬಂಧವನ್ನು ಬೆಸೆಯುವುದು, ರಾಷ್ಟ್ರದ ಏಕತೆಯನ್ನು ಉಂಟು ಮಾಡುವುದು, ಜನತೆಯ ಬೇಡಿಕೆಗಳನ್ನು ಸರ್ಕಾರದ ಮುಂದೆ ಮಂಡಿಸಿ ಮಂಡಿಸಿ ಜನತೆಯ ಜನತೆಯ ಪ- ಪ್ರಾತೀಯತೆಯನ್ನು ಇದನ್ನು ಮೂಡಿಸುವುದು. ಇದಿಷ್ಟು ನನ್ನ ಮಾಹಿತಿ.
ನಾನು ಮಂದಗಾಮಿಗಳ ಯುಗದ ಬಗ್ಗೆ ಹೇಳುತ್ತೇನೆ. ಭಾರತ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಆರಂಭಿಕ ನಾಯಕರುಗಳನ್ನು ಮಂದಗಾಮಿಗಳೆಂದು ಕರೆಯಲಾಗಿದೆ. ಸಾಮಾನ್ಯ ಶಕ ಹದಿನೆಂಟುನೂರ ಎಂಬತ್ತೈದರಿಂದ ಸಾಮಾನ್ಯ ಶಕ ಹತ್ತೊಂಬತ್ತು ನೂರ ಐದರ ನಡುವಿನ ಕಾಲಘಟ್ಟವನ್ನು ಮಂದಗಾಮಿಗಳ ಕಾಲ ಎಂದು ಪರಿಗಣಿಸಲಾಗಿದೆ. ಇವರು ಬಾ ಇವರು ಸಂವಿಧಾನಾತ್ಮಕ ನೀತಿಯಲ್ಲಿ ನಂಬಿಕೆ ಇರಿಸಿದ್ದರು. ಮ ಬ್ರಿಟಿಷ್ ಬ್ರಿಟಿಷ್ ಆಳ್ವಿಕೆಗೆ ನಿಷ್ಠಾವಂತರಾದರು. ಇವರು ಪ್ರಾರ್ಥನೆ, ಭಿನ್ನಹ ಮತ್ತು ಪ್ರತಿಭಟನೆ ನೀತಿಗಳನ್ನು ಅನುಸರಿಸಿದರು. ಜೊತೆಗೆ ರಾಜಕೀಯ ರಾಜಕೀಯ ಸಾಮಾಜಿಕ ಮತ್ತು ಆರ್ಥಿಕ ಕ್ಷೇತ್ರಗಳಲ್ಲಿ ಆರ್ಥಿಕ ಕ್ಷೇತ್ರಗಳಲ್ಲಿ ಸಭೆಗಳನ್ನು ತೆರೆಯುವುದರ ಮೂಲಕ ಬ್ರಿಟಿಷರನ್ನು ಮನವೊಲಿಸಲು ಪ್ರಯತ್ನಿಸಿದರು. ಪ್ರಮುಖ ಪ್ರಮುಖ ಮಂದಗಾಮಿಗಳ ನಾಯಕರೆಂದರೆ ದಾದಾಬಾಯಿ ನೌರೋಜಿ, ಸುರೇಂದ್ರನಾಥ್ ಬ್ಯಾನರ್ಜಿ, ಸುರೇಂದ್ರನಾಥ್ ಬ್ಯಾನರ್ಜಿ, ಗೋಪಾಲ್ ಕೃಷ್ಣ ಗೋಖಲೆ, ಗೋ ಮಹಾದೇವ್ ಗೋವಿಂದ ರಾನಡೆ ಮತ್ತು ಇನ್ನಿತರರು.
ನಾನು ತೀವ್ರಗಾಮಿಗಳ ಬಗ್ಗೆ ಹೇಳುತ್ತೇನೆ. ತೀವ್ರಗಾಮಿಗಳು ಸಾಮಾನ್ಯ ಜನತೆಯಲ್ಲಿ ತಪ್ಪಲಿಲ್ಲ. ಅವರು ಅನುಸರಿಸಿದ ಮನವಿ ಪ್ರಾರ್ಥನೆ ಮತ್ತು ಮನವಿ ನೀತಿಗಳನ್ನು ತಿರುಪೆ ನೀತಿ ಎಂದು ತೀವ್ರವಾದಿಗಳು ವ್ಯಂಗ್ಯ ಮಾಡಿದರು. ಅವರ ಕಾಯಿ ಒಂದು ವಿಧಾನವನ್ನು ಪ್ರಶ್ನಿಸುವ ಒಂದು ಗುಂಪು ಕಾಂಗ್ರೆಸ್ನಲ್ಲಿ ಉದಯಿಸಿತು. ಅವರೇ ಲಾಲ್ ಲಜಪತ್ ರಾಯ್, ಬಾಲ್ ಗಂಗಾಧರ್ ತಿಲಕ್, ಬಿಪಿನ್ ಚಂದ್ರ ಪಾಲ್. ಇವರು ಕಾಂಗ್ರೆಸ್ಸಿನ ನಾಯಕರಾಗಿದ್ದರು. ಲಾಲ್ ಬಾಲ್ ಪಾಲ್ ಎಂದೇ ಜನಪ್ರಿಯರಾದರು.
ನಾನು ತೀವ್ರಗಾಮಿಗಳಲ್ಲಿ ಬಾಲಗಂಗಾಧರ ತಿಲಕರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನೀಡುತ್ತೇನೆ. ಬಾಲಗಂಗಾಧರ ತಿಲಕರು ಅಪ್ರತಿಮ ದೇಶಭಕ್ತನ ದೇಶಭಕ್ತ. ಸ್ವರಾಜ್ಯವು ನನ್ನ ಜನ್ಮಸಿದ್ಧ ಹಕ್ಕು, ನಾನು ಇದನ್ನು ಪಡೆದೇ ತೀರುತ್ತೇನೆ ಎಂಬ ಸ್ವಾತಂತ್ರ್ಯದ ಸ್ವ ಘೋಷಣೆಯಲ್ಲಿ ಸ್ವಾತಂತ್ರ್ಯದ ಉತ್ ಉತ್ಕಟತೆ ಇತ್ತು. ಎಲ್ಲ ಜನರನ್ನು ಒಗ್ಗೂಡಿಸುವ ಸಲುವಾಗಿ ಗಣೇಶ ಮತ್ತು ಶಿವಾಜಿ ಉತ್ಸವಗಳನ್ನು ಪ್ರಾರಂಭಿಸಿದರು ಪ್ರಾರಂಭಿಸಿದರು. ಮರಾಠ ಮತ್ತು ಕೇಸರಿ ಕೇಸರಿ ಪ ಪತ್ರಿಕೆಗಳನ್ನು ಪ್ರಕಟ ಪ್ರಕಟಿಸುವ ಮೂಲಕ ಎಲ್ಲ ಜನ ಜನರಲ್ಲಿ ರಾಜಕೀಯ ರಾಜಕೀಯವಾಗಿ ಪ್ರೇರೇ ಎಲ್ಲ ಜನರನ್ನು ರಾಜಕೀಯವಾಗಿ ಪ್ರೇರೇಪಿಸಿ ಪ್ರೇರೇಪಿಸಿದರು.
ಬಿಪಿನ್ ಚಂದ್ರ ಪಾಲ್ ಅವರು ನ್ಯೂ ಇಂಡಿಯಾ ಮತ್ತು ಅರವಿಂದರು ವಂದೇ ಮಾತರಂ ಎಂಬ ಪತ್ರಿಕೆಗಳನ್ನು ಪ್ರಾರಂಭಿಸಿದರು. ಲಾಲ್ ಲಾಲ್ ಲಜಪತ್ ರಾಯರು ಬಂಗಾಳದ ಸಿಂಹ ಎಂದೇ ಜನಪ್ರಿಯ ಜನಪ್ರಿಯವಾಗಿದ್ದರು. ಅವರು ನಾವು ಸ್ವರಾಜ್ಯವನ್ನು ಹಕ್ಕಿನ ರೂಪದಲ್ಲಿ ಪಡೆಯುತ್ತೇವೆ ಹೊರತು ಭಿಕ್ಷಾ ರೂಪದಲ್ಲಿ ಅಲ್ಲ ಎಂದು ಹೇಳಿ ಅಲ್ಲ ಎಂದು ಹೇಳಿದರು. ಪ್ರತಿಪಾದನೆ ಸ್ವಾತಂತ್ರ್ಯ ಸ್ವಾತಂತ್ರ್ಯದ ಬಿಪಿನ್ ಚಂದ್ರ ಪಾಲರು ಬಂಗಾಳದಲ್ಲಿ ಸಾಮೂಹಿಕ ಸಂಘಟನೆಯನ್ನು ಪ್ರಾರಂಭ ಪ್ರಾರಂಭಿಸಿದರು. ಸಂಘಟನೆಯನ್ನು ಸಂಘಟಿಸಿದರು. ಇವರು ತೀವ್ರವಾದವನ್ನು ಪ್ರತಿಪಾದಿಸಿದ ಮತ್ತೊಬ್ಬ ನಾಯಕನೇ ಅರವಿ ಅಭಿರನ್ ಅರ್ವಿ ಅರವಿಂದರು. ಇವರು ವಿದೇಶಿ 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 ವಸ್ತುಗಳನ್ನು ಬಹಿಷ್ಕಾರ, ಸ್ವದೇಶಿ ವಸ್ತುಗಳನ್ನು ಬಳಸಬೇಕು ಬಳಸಬೇಕೆಂಬುದು ಮತ್ತು ರಾಷ್ಟ್ರೀಯ ಶಾಲೆಗಳನ್ನು ಪ್ರಾರಂಭಿಸುವುದು ಇವರ ಇವರ ಕಾರ್ಯ ವಿಧಾನವಾಗಿತ್ತು. ತೀವ್ರ ತೀವ್ರಗಾಮಿಗಳು ರಾಷ್ಟ್ರೀಯ ಹೋರಾಟಕ್ಕೆ ತೀವ್ರತೆಯನ್ನು ತಂದುಕೊಟ್ಟರು.
ನಾನು ಬಂಗಾಳದ ವಿಭಜನೆಯ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಹೇಳುತ್ತೇನೆ. ತೀವ್ರ ತೀವ್ರವಾದಿಗಳು ರಾಷ್ಟ್ರೀಯ ಹೋರಾಟ ತೀವ್ರವಾದಿಗಳು ರಾಷ್ಟ್ರೀಯ ಹೋರಾಟದಲ್ಲಿ ಹೋರಾಡಿದ ಪ್ರಮುಖ ಘಟನೆಗಳೆಂದರೆ ಸಾಮಾನ್ಯ ಶಕ ಹತ್ತೊಂಬತ್ ನೂರ ಐದು ಹತ್ತೊಂಬತ್ ನೂರ ಐದರಲ್ಲಿ ಬಂಗಾಳದ ವಿಭಜನೆ. ಭಾರತದ ರಾಷ್ಟ್ರೀಯ ಅಲೆ ಭಾರತದ ರಾಷ್ಟ್ರೀಯ ರಾಷ್ಟ್ರೀಯತೆಯ ಅಲೆಯು ತೀವ್ರಗೊಳ್ಳುತ್ತಿರುವುದನ್ನು ಕಂಡು ಬ್ರಿಟಿಷರು ಆತಂಕಗೊಂಡರು ಆತಂಕಗೊಂಡರು. ಈ ಇದನ್ನು ಹತ್ತಿಕ್ಕಲು ವೈಸರಾಯ ವೈಸರಾಯ ಲಾರ್ಡ್ ಕರ್ಜಿನ್ ಪ್ರಯತ್ನಿಸಿದನು. ಈ ಈ ವಿರೋ ಈ ಪ್ರತಿಭಟನೆಯನ್ನು ವಿರೋಧಿಸಲು ಈ ಪ್ರತಿಭಟನೆಯನ್ನು ವಿರೋಧಿಸಲು ವಿರೋಧಿಸಲು ಸಾಮಾನ್ಯ ಶಕ ಹತ್ತೊಂಬತ್ ನೂರ ಐದು ಅಕ್ಟೋಬರ್ ಹದಿನಾರರಂದು ಭಾರತೀ ಭಾರತ ಬಂಗಾ ಬಂಗಾಳದಾದ್ಯಂತ ರಾಷ್ಟ್ರೀಯ ಶೋಕ ದಿನವನ್ನಾಗಿ ಆಚರಿಸಲಾಯಿತು. ಶೋಕ ದಿನವನ್ನಾಗಿ ಆಚರಿಸಲಾಯಿತು. ಈ ರವೀಂದ್ರನಾಥ್ ಟ್ಯಾಗೋರ್ ರವೀಂದ್ರನಾಥ್ ಟ್ಯಾಗೋರ್ ಅಮರ್ ಸೋನಾರ್ ಬಾಂಗ್ಲಾ ಬಾಂಗ್ಲಾ ಗೀತೆಯನ್ನು ರಾಷ್ಟ್ರೀಯ ಗೀತೆಯಾಗಿ ಹಾಡಿದರು. ವಂದೇ ಮಾತರಂ ಒಂದೇ ವಂದೇ ಮಾತರಂ ಇದ ಇದು ಎಲ್ಲರ ಘೋಷಣೆಯಾಗಿತ್ತು. ಬಂಗಾ ಬಂಗಾಳದ ಸಾಮಾನ್ಯ ಶಕ ಸಾಮಾನ್ಯ ಶಕ ಹತ್ತೊಂಬತ್ ನೂರ ಹನ್ನೊಂದರಲ್ಲಿ ವಿಭಜನೆ ವಿಭಜನೆಯನ್ನು ಬ್ರಿಟಿಷರು ರದ್ದು ಮಾಡಿದರು. ಇಷ್ಟು ನನ್ನ ಮಾಹಿತಿ.
ನಾನು ಮುಸ್ಲಿಂ ಲೀಗ್ ಸ್ಥಾಪನೆ ಬಗ್ಗೆ ಹೇಳುತ್ತೇನೆ. ಬ್ರಿಟಿಷರು ಒಡೆದಾಳುವ ನೀತಿಯನ್ನು ಅನುಸರಿಸುತ್ತಾ ರಾಷ್ಟ್ರೀಯ ಚಳುವಳಿಯಿಂದ ಮುಸ್ಲಿಮರನ್ನು ದೂರಡಲು ಪ್ರಯತ್ನಿಸುತ್ತಿದ್ದರು. ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆಯಾದ ಕಾಲದಿಂದಲೇ ಮುಸ್ಲಿಮರು ತಮ್ಮ ಸಮುದಾಯ ಹಿತಾಸಕ್ತಿ ಹಿನ್ನೆಲೆಯಲ್ಲಿ ಪ್ರತ್ಯೇಕ ಸಂಘಟನೆಯನ್ನು ರಚಿಸಿಕೊಳ್ಳುವಂತೆ ಬ್ರಿಟಿಷರು ಅವರನ್ನು ಪ್ರೋತ್ಸಾಹಿಸಿದರು.
ಸಾಮಾನ್ಯ ಶಕ ಹತ್ತೊಂಬತ್ತು ನೂರ ಆರರಲ್ಲಿ ಮುಸ್ಲಿಂ ನಿಯೋಗವೊಂದು ಭಾರತದ ವೈಸರಾಯ ಆಗಿದ್ದ ಮಿಂಟೋ ಅವರನ್ನು ಭೇಟಿ ಮಾಡಿತು. ಭೇಟಿಯ ಪ್ರೇರಣೆಯಿಂದಾಗಿ ಸರ್ ಆಗಾ ಖಾನ್, ಢಾಕಾದ ನವಾಬ್ ಸಲೀಮುಲ್ಲಾ ಮತ್ತು ಇನ್ನಿತರರು ಸೇರಿ ಆ, ಸಾಮಾನ್ಯ ಶಕ ಹತ್ತೊಂಬತ್ತು ನೂರ ಆರರಲ್ಲಿ ಮುಸ್ಲಿಂ ಲೀಗ್ ಅನ್ನು ಸ್ಥಾಪಿಸಿದರು. ಇಷ್ಟು ನನ್ನ ಮಾಹಿತಿ.